ಹಾಯ್ ಸ್ನೇಹಿತರೆ, welcome back to our channel. ನೋಡಿ ಸ್ನೇಹಿತರೆ, ಇವತ್ತು ಈ ವಿಡಿಯೋ ಮಾಡಲು ಇಷ್ಟೇ ಕಾರಣ ಏನಂತಂದಾಗ, 10,000 ಶಿಕ್ಷಕರ ನೇಮಕಾತಿ ಆಗುತ್ತೋ ಇಲ್ವಾ ಒಂದು ಪ್ರಶ್ನೆ ಆದರೆ, ಇನ್ನೊಂದು ಪ್ರಶ್ನೆ ಯಾವಾಗ ನೇಮಕಾತಿ ಆಗುತ್ತೆ ಅನ್ನೋದೊಂದು, ಇನ್ನೊಂದು ಪ್ರಶ್ನೆ ಕಾಡ್ತಾ ಇದೆ. ಇನ್ನು ಮೊದಲು ನೇಮಕಾತಿ ಆಗಿರ್ತಕ್ಕಂಥ ಕೆಲವು ಅಭ್ಯರ್ಥಿಗಳನ್ನು ಇನ್ನೂ ಏನು ಮಾಡಿಲ್ಲ, ಕೋರ್ಟ್ನಲ್ಲೇ ಇದೆ, ಕೇಸು ಕೋರ್ಟ್ನಲ್ಲೇ ನಡೀತಾ ಇದೆ. ಅದು ಇತ್ಯರ್ಥ ಆಗದೆ ನೇಮಕಾತಿ ಆಗಕ್ಕೆ ಸಾಧ್ಯನಾ ಅಂತೇಳಿ ನಿಮಗೆ ಮೂರು ಕ್ವಶನ್ ಕಾಡ್ತಾ ಇದೆ. ನೋಡಿ ಸ್ನೇಹಿತರೆ, ನಾನು ಯಾವುದೇ ಕಾರಣಕ್ಕೂ ಅಥೆಂಟಿಕ್ ಮಾಹಿತಿ ಗೊತ್ತಿರದೆ ವಿಡಿಯೋ ಮಾಡಲ್ಲ, ಅದೊಂದು ನೆನಪಿರಲಿ. ಏಕಪ್ಪ ಅಂತಂದಾಗ ನಾನು ಕೆಲವು ಸಂಪನ್ಮೂಲ ವ್ಯಕ್ತಿಗಳನ್ನು ಸಂಪರ್ಕಿಸಿ ನಂತರ ನಾನು ಯಾವುದೇ ಕಾರಣಕ್ಕೂ ವಿಡಿಯೋ ಸುಮ್ಮನೆ ಮಾಡಲ್ಲ, ನೆನಪಿರಲಿ. ನಂತರ ನಾನು ವಿಡಿಯೋ ಮಾಡ್ತೇನೆ, ಇದು ನೆನಪಿರಲಿ. ಓಕೆ, ಈಗ ನಿಮಗೆ ನಮಗೆ ಎಲ್ಲ ತಿಳಿದಿರುವ ವಿಷಯ ಮೊನ್ನೆ 2 ಡೇಸ್ ಹಿಂದನೇ ಪೇಪರ್ದಲ್ಲಿ ಹರಿದಾಡ್ತಾ ಇದೆ. ಏನಂತ ಹರಿದಾಡ್ತಾ ಇದೆಯಪ್ಪ ಅಂತಂದಾಗ, 10,000 ಶಾಲಾ ಶಿಕ್ಷಕರ ನೇಮಕಾತಿಗೆ ಸಿದ್ಧತೆ. ಇದು ಯಾರು ಹೇಳಿದ್ದಾರೆ ಅಂತಂದಾಗ ನೋಡ್ರಿ, ಸರ್ಕಾರಿ ಶಾಲೆಗಳಲ್ಲಿ 10,000 ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿದಂತೆ ಆರ್ಥಿಕ ಇಲಾಖೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಅನುಮತಿ ನೀಡಿದ ತಕ್ಷಣ ಅಧಿಸೂಚನೆಯನ್ನು ಪ್ರಕಟಿಸಲಾಗುವುದು ಎಂದು ಬಿಬಿ ಕಾವೇರಿ ಆಯುಕ್ತೆ ಶಾಲಾ ಶಿಕ್ಷಣ. ಅಂದರೆ ಇವರು ಆಯುಕ್ತರೇ ಹೇಳಿದರು ಅಂದರೆ ಇಲ್ಲಿ ಏನಾಗಿದೆ ಅಂತಂದಾಗ, ಆಯುಕ್ತರೇ ಹೇಳಿರುವುದರಿಂದ ಇದು ಮಾಹಿತಿ ಪಕ್ಕ ಅಂತಲೇ ನಮಗೆ ಅರ್ಥ ಆಗಬೇಕು. ಯಾಕಂತಂದಾಗ ಇವತ್ತು ನಾವು 45,000 ಅತಿಥಿ ಶಿಕ್ಷಕರ ನೋಡ್ತಾ ಇದ್ದೀವಿ ಶಾಲೆಗಳಲ್ಲಿ. ಯಾಕಂತಂದಾಗ ಸರ್ಕಾರಿ ಶಾಲೆಗಳೇ ಉಳಿದಿರುವುದು ಅತಿಥಿ ಶಿಕ್ಷಕರಿಂದ ಹೊರತು ನಮ್ಮ ಅಪಾಯಿಂಟ್ ಟೀಚರ್ಸಿಂದ ಅಲ್ಲ ಅಂತ ನಾವು ಕಾಣ್ತಾ ಇದ್ದೀವಿ, ಎದ್ದು ಕಾಣ್ತಾ ಇದೆ ಸ್ನೇಹಿತರೆ. ಆದರೆ ನಮ್ಮ ಕರ್ನಾಟಕದಲ್ಲಿ 50,000 ಹೆಚ್ಚಿನ ಶಿಕ್ಷಕರು ಕೊರತೆ ಇದೆ ಅಂತೇಳಿ ಇಲಾಖೆಯವರೇ ಕೂಡ ಹೇಳ್ತಾ ಇದ್ದಾರೆ, ಇಲಾಖೆಯವರೇ ಹೇಳ್ತಾ ಇದ್ದಾರೆ. ಇನ್ನೊಂದು ನೆನಪಿರಲಿ ಸ್ನೇಹಿತರೆ, ಆರ್ಥಿಕ ಅನುಮೋದನೆ ಕೊಟ್ಟಿದ್ದಾರೆ ಅಂದರೆ ಅರ್ಥ, ಯಾಕಂದ್ರೆ ಶಿಕ್ಷಣ ಇಲಾಖೆ ನೀಡಿರೋದ್ರಿಂದ ಪಕ್ಕ ಅನುಮತಿ ಸಿಕ್ಕೇ ಸಿಗುತ್ತದೆ, ಡೌಟೇ ಇಲ್ಲ. ಇದೊಂದು ನೆನಪಿರಲಿ ಸ್ನೇಹಿತರೆ. ಇನ್ನೊಂದು ಏನಪ್ಪ ಅಂತಂದಾಗ, ಸುಪ್ರೀಂ ಕೋರ್ಟ್ನಲ್ಲಿ ಒಂದಿದೆ. ಏನಿದೆ ನೇಮಕಾತಿ ಅಂತಂದಾಗ, ಅಲ್ಲಿ ಮದುವೆ ಆಗಿರ್ತಕ್ಕಂಥ ಮಹಿಳೆಯರು ಏನಪ್ಪ ಅಂತಂದ್ರೆ ತಮ್ಮ ಆದಾಯ ಅಥವಾ ತಂದೆ ಅಥವಾ ಗಂಡನ ಆದಾಯ ಏನಾಗುತ್ತಂದರೆ ಪ್ರಮಾಣ ಪತ್ರ ಯಾವುದು ಕೊಡಬೇಕು, ಯಾವುದು ತೆಗೆದುಕೊಳ್ಳಬೇಕಂತ ಹೇಳಿ ಒಂದು ಪೈಪೋಟಿ ನಡೀತಾ ಇದೆ. ಅದು ನಮ್ಮ ಸುಪ್ರೀಂ ಕೋರ್ಟು, ಹೈಕೋರ್ಟು ಎಲ್ಲ ಹಂತಗಳ ಮೆಟ್ಟಲು ಹೋಗಿ ಈಗ ಕೊನೆಯ ಹಂತದಲ್ಲಿದೆ, ಹೈಕೋರ್ಟ್ನಲ್ಲಿದೆ. ಅದೇನಿನ್ನು 1 ಮಂತ್ ಅಥವಾ 1.5 ಮಂತ್, ನೆಕ್ಸ್ಟ್ ಮಂತಲ್ಲಿ ಕ್ಲಿಯರ್ ಆಗುತ್ತೆ. Don't worry, next ಮಂತಲ್ಲಿ ಫಿಕ್ಸ್ clear ಆಗುತ್ತೆ. ಇದೊಂದು ನೆನಪಿರಲಿ ಸ್ನೇಹಿತರೆ. ಇನ್ನೊಂದು ಏನಪ್ಪ ಅಂತಂದಾಗ, ಯಾವ ಪೋಸ್ಟು ಯಾವ ವಿಭಾಗಕ್ಕೆ ಎಷ್ಟು ಪೋಸ್ಟ್ಗಳು ಆಗ್ತವೆ ಅಂದರೆ ನೋಡಿ ಸ್ನೇಹಿತರೆ, ಇಲ್ಲಿ ಎಷ್ಟು ಪೋಸ್ಟ್ಗಳು 10,000 ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನಾವು 10,000 ಅಂತ ಬಂದಾಗ ಇಲ್ಲಿ HK ಮತ್ತು ನಾನ್ HK ಮಾಡ್ತಾ ಇದೆ. HK ಮತ್ತು ಒಂದು ಸೆಕೆಂಡು ಇಲ್ಲಿ ನೋಡಿ, ಪ್ರೌಢಶಾಲೆ ಶಿಕ್ಷಕರಲ್ಲಿ ಅಲ್ಲಿ ಕೂಡ ನಮಗೆ 5,000 ಶಿಕ್ಷಕರ ಕೊರತೆ ಇದೆ, ನೆನಪಿರಲಿ. ಇಲ್ಲಿ HK ಮತ್ತು ನಾನ್ HK ನ ಡಿವೈಡ್ ಇದೆ. ಹೀಗಾಗಿ ಇಲ್ಲಿ HKಗೆ ಎಷ್ಟು ಪೋಸ್ಟ್ ಇದ್ದಾವೆ, ನಾನ್ HKಗೆ ಎಷ್ಟು ಪೋಸ್ಟ್ ಇದ್ದಾವೆ ಅಂತ ನಮಗೆ ಅಥೆಂಟಿಕ್ ಮಾಹಿತಿ ಗೊತ್ತಾಗೋದು ಯಾವಾಗಂದರೆ ನೋಡಿ, ಒಂದು ಸೆಕೆಂಡು, ಇದೇ ತಿಂಗಳಲ್ಲಿ ಜುಲೈ ತಿಂಗಳಲ್ಲಿ ನಮಗೆ ಎಂಡಿಂಗಲ್ಲಿ ಗೊತ್ತಾಗುತ್ತೆ. ಯಾವಾಗ ಗೊತ್ತಾಗುತ್ತೆ ಅಂತಂದಾಗ ಇಲ್ಲಿ ಟ್ರಾನ್ಸ್ಫರ್ ನಡೀತಾ ಇದೆ. ಜುಲೈ 19ರಿಂದ ಟೀಚರ್ಸ್ ಟ್ರಾನ್ಸ್ಫರ್ ಸ್ಟಾರ್ಟ್ ಆಗುತ್ತೆ. ಆವಾಗ ಪ್ರತಿ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಅನೇಕ ಜನ ಅಂದರೆ ಅಪ್ಲಿಕೇಶನ್ ಹೋಗಿರೋದು 63,000 ಟೀಚರ್ಸ್ ಟ್ರಾನ್ಸ್ಫರ್ಗೆ ಅಪ್ಲೈ ಮಾಡಿರೋದು ನಾವು ಕಾಣ್ತಾ ಇದ್ದೀವಿ ಸ್ನೇಹಿತರೆ. ಹಾಗಾಗಿ ನಮ್ಮ ಜಿಲ್ಲೆಯಿಂದ ಬೇರೆ ಜಿಲ್ಲೆ, ಬೇರೆ ಜಿಲ್ಲೆಯಿಂದ ನಮ್ಮ ಜಿಲ್ಲೆಗೆ ಬರ್ತಾರೆ. ಹೆಚ್ಚಿಗೆ ಈಗ ನೀಡಿರೋದಂದರೆ ಎಲ್ಲಿ ಅಂದರೆ HK ಭಾಗಕ್ಕೆ ಹೆಚ್ಚಿನ ಮಟ್ಟದ ಶಿಕ್ಷಕರ ಕೊರತೆ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈಗ ನಮಗೆ ಯಾವ ಪೋಸ್ಟು ಯಾವುದು HK ನಾನ್ HK ಅಂತೇಳಿ ಅವರು ಕ್ಲಿಯರ್ ಆಗಿ ಕೊಟ್ಟಿಲ್ಲ. ಆಲ್ಮೋಸ್ಟು HK ಭಾಗಕ್ಕೆ ಹೆಚ್ಚಿನ ಒತ್ತು ಕೊಡ್ತಾರೆ ಅಂತ ನಾವು ಹೇಳ್ಬೋದು. ಇನ್ನೊಂದು, ಯಾವಾಗ ನೇಮಕಾತಿ ಆಗುತ್ತದೆ ನೋಡಿ ಸ್ನೇಹಿತರೆ, ಈಗ ಸುಪ್ರೀಂ ಕೋರ್ಟ್ನಲ್ಲಿ ಇರೋದ್ರಿಂದ ಅದು ನೆಕ್ಸ್ಟ್ ಮಂತ್ 15 ಒಳಗೆ ಕ್ಲಿಯರ್ ಆಗೋ ಚಾನ್ಸಸ್ ಇದೆ ಅಂತೇಳಿ ನಮಗೆ ಗೊತ್ತಿರುವವರು ಹೇಳಿರ್ತಾರೆ. ಅದೇ ರೀತಿಯಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ GPSTR ನೇಮಕಾತಿ ಪಕ್ಕ ಆಗುತ್ತೆ. GPSTR ನೇಮಕಾತಿ ಪಕ್ಕ ಆಗುತ್ತೆ. ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ನಾನು ಹೇಳ್ತಾ ಇಲ್ಲ, ನಾನು ಕೆಲವು ಸೀನಿಯರ್ ಸಂಪನ್ಮೂಲ ವ್ಯಕ್ತಿಗಳನ್ನು ಸಂಪರ್ಕಿಸಿದಾಗ ಅವರು ನನಗೆ ಹೇಳಿದ್ದು, ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ ಸ್ನೇಹಿತರೆ. ಯಾಕಂತಂದ್ರೆ ನಿಮ್ಗೆ ಎಲ್ಲಿದ್ದ ಸಿಕ್ತು ಮಾಹಿತಿ, ನೀವು ಸುಳ್ಳು ಹೇಳ್ತಾ ಇದ್ರೆ ಅದು ಬೇಡ. ಯಾಕಂತಂದಾಗ ನನಗೂ ಕೂಡ ಕೆಲವು ವ್ಯಕ್ತಿಗಳು ಇಲಾಖೆಯಲ್ಲೇ ವರ್ಕ್ ಮಾಡುವಂಥ ವ್ಯಕ್ತಿಗಳು ಕೂಡ ಸ್ವಲ್ಪ ಸಂಪರ್ಕದಲ್ಲಿದ್ದಾರೆ. ಅದನ್ನು ನಾನು ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೀನಿ ಅಷ್ಟೇ, ಬೇರೆ ಯಾವುದೂ ಇಲ್ಲ ಸ್ನೇಹಿತರೆ. ಓಕೆ ನೋಡಿ, ಸೆಪ್ಟೆಂಬರ್ ತಿಂಗಳಲ್ಲಿ ಆಗುತ್ತೆ ಅನ್ನೋದು ಮರಿಬಾರ್ದು. ಯಾಕಂತಂದಾಗ ಪಕ್ಕ ಇದೇ ವರ್ಷದಲ್ಲಿ ಆಗುತ್ತೆ. ಸೆಪ್ಟೆಂಬರ್ ತಿಂಗಳಲ್ಲಿ ಆಯ್ತಂದ್ರೆ ನಮಗೆ ಜನವರಿ ಅಥವಾ ಫೆಬ್ರವರಿಯಲ್ಲಿ ಎಕ್ಸಾಮ್ ಫಿಕ್ಸ್ ಇರುತ್ತೆ. ಅದೊಂದು ನಮ್ಮ ಮೈಂಡಲ್ಲಿ ಇರಲಿ, ಫಿಕ್ಸ್ ಇದ್ದೇ ಇರುತ್ತೆ. ಓಕೆನಾ ಸ್ನೇಹಿತರೆ? 10,000 ಶಿಕ್ಷಕರ ನೇಮಕಾತಿ ಪಕ್ಕ ಆಗುತ್ತೆ, ಅನುಮತಿ ಕೂಡ ಪಕ್ಕ ಸಿಗುತ್ತೆ. Don't worry, ಯಾರು ಸಿಗಲ್ಲ ಅನ್ಕೋಬಾರ್ದು, ಸಿಕ್ಕೇ ಸಿಗುತ್ತೆ. ಓಕೆನಾ ಸ್ನೇಹಿತರೆ? ನೋಡಿ ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ರಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಯಾಕಂತಂದಾಗ ನಾ ಮಾಡುವ ವಿಡಿಯೋಗಳೆಲ್ಲವೂ ನಿಮ್ಮನ್ನು ತಲುಪ್ತವೆ, ಆಗ ನೀವು ಈಸಿಯಾಗಿ ನೋಡ್ಬೋದು ಸ್ನೇಹಿತರೆ. ಓಕೆ, ಇದ್ರ ಬಗ್ಗೆ ಸಿಲೆಬಸ್ ನೋಡೋದಾದರೆ ಪೇಪರ್ 1, ಪೇಪರ್ 2 ಸಿಲೆಬಸ್ ಇರುತ್ತೆ. ಅದನ್ನು ನಾನು ಈ ವಿಡಿಯೋದಲ್ಲೇ ಮುಂದುವರಿಸ್ತಾ ಹೋಗ್ತೇನೆ. Wait 1 second.